ಸಿರಗುಪ್ಪ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶಾಸಕ ಬಿಎಂ ನಾಗರಾಜ್ ರವರ ನೇತೃತ್ವದಲ್ಲಿ ಎರಡನೇ ತ್ರೈಮಾಸಿಕ ಸಭೆ ನಡೆಯಿತು. ಶಾಸಕ ಬಿಎಂ ನಾಗರಾಜ ಮತ್ತು ಸಿರುಗುಪ್ಪ ತಾಲೂಕಿನ ತಹಶೀಲ್ದಾರ್ ಗೌಸಿಯಾ ಬೇಗಂ ಮಾತನಾಡಿ, ಜೋಳ ಮಾರಾಟ ನೋಂದಣಿ ಒಂದು ಕಡೆ, ಮಾರಾಟ ಮತ್ತೊಂದು ಕಡೆ, ಇದನ್ನ ತಡೆಯಬೇಕು. ಎಲ್ಲಿ ನೋಂದಣಿ ಮಾಡಿರುತ್ತಾರೋ ಅಲ್ಲಿಯೇ ಮಾರಾಟ ಮಾಡಲು ರೈತರಿಗೆ ತಿಳಿಸಿ. ಸರ್ಕಾರದ ಗೋದಾಮುಗಳನ್ನು ಬಳಸಿಕೊಂಡು ಯಾವುದೇ ತೊಂದರೆಯಾಗದಂತೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು. ಮಧ್ಯವರ್ತಿಗಳ ಹಾವಳಿ ತಡೆದು ಯಾವುದೇ ಪ್ರತಿಭಟನೆ ಮಾಡಲು ಅವಕಾಶ ನೀಡಬಾರದು. ಇಲ್ಲವಾದರೆ ನಿಮ್ಮ ವಿರುದ್ಧದ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದರು. ವರದಿ ಮಲ್ಲಿಕಾರ್ಜುನ ಕಸ್ತೂರಿ, ಶ್ರೀ ಟಿವಿ ನ್ಯೂಸ್.
ವಿಲೇಜ್ ಅಕೌಂಟ್ರ್ ಕಲ್ತು ಸಮೀಕ್ಷೆ ಮಾಡಿದ್ರಣ್ಣ, ಬೆಳೆ ಸಮೀಕ್ಷೆ ಮಾಡಿ ಬಿದ್ದು ಎಲ್ಲ ಬಿದ್ದವಂತ ಬರೆದ್ರು. ಅವರು ಅಪ್ಲೋಡ್ ಮಾಡಕ 2 ದಿವಸ ಟೈಮ್ ಇತ್ತಂತೆ, ಅಪ್ಲೋಡ್ ಮಾಡಿಲ್ಲಂತಮ್ಮ. ಈಗ ಅರ್ಧ ಜನಕ್ಕೆ ಮಾಡ್ಯಾರ, ಅರ್ಧ ಜನಕ್ಕೆ ಮಾಡ್ಯಾರ. 5,000, 10,000, 15,000, 20,000ವರೆಗೆನ ಬೆಳೆ ಪರಿಹಾರ ಬಿದ್ಬಿಟ್ಟವ ಅರ್ಧ ಜನಕ್ಕೆ. ಇನ್ನೂ ಅರ್ಧ ಜನಕ್ಕೆ ಬಿದ್ದಿಲ್ಲ. ಅವ್ರಿಗೆ ಹೆಂಗಮ್ಮ ಇವಾಗ?
ಇಲ್ಲ ಸರ್.
ಹಾ, ಅರ್ಧ ಜನಕ್ಕೆ ಬಿದ್ದವ, ಅರ್ಧ ಜನಕ್ಕೆ ಬಿದ್ದಿಲ್ಲ.
ಬರ್ತಾ ಇಲ್ಲ.
ಬರ್ದಾರ, ಅಪ್ಲೋಡ್ ಬಿಟ್ಟಾರ. ಅರ್ಧ ಜನ ಅಪ್ಲೋಡ್ ಮಾಡತಕ್ಕೆಲ್ಲ ನೆಟ್ವರ್ಕ್ ಇಲ್ಲಂತೆ, ಆಫ್ ಆಗಿಬಿಡ್ತಂತೆ.
ಇಲ್ಲ ಇಲ್ಲ, ಆ ಥರ ಯಾವುದು ಮತ್ತೆ ಆಮೇಲೆ ಮತ್ತೆ
ಆಗೈತಮ್ಮ. ಇಲ್ಲಮ್ಮ, ಓಪನ್ ಆಗಿಲ್ಲ ಅಂತ ಇನ್ನ ನಾವು ಕೇಳ್ತಾ ಇದೀವಲ್ಲ, ಇನ್ನು ಓಪನ್ ಆಗಿಲ್ಲ. ಓಪನ್ ಆದ್ರೆ ಮಾಡ್ತು, ಅಪ್ಲೋಡ್ ಮಾಡ್ತು ಅಂತಾರ. ಆ ಅಪ್ಲೋಡ್ ಮಾಡತಟ್ಟಿಗೆಲ್ಲ ಅವರು ಇನ್ನ ಉಳಿಕೆದವು ಏನದು ಮೊನ್ನೆ ಬಿದ್ಬಿಟ್ಟವ ಎಲ್ಲರೂ. ಬೆಳೆ ಪರಿಹಾರ ಬಿದ್ಬಿಟ್ಟವ ಎಲ್ಲರೂ, ಬಹಳಷ್ಟು ಜನ ಬಿದ್ಬಿಟ್ಟವ.
ಹೌದು, ಬೆಳೆ ಪರಿಹಾರ.
ಕೆಲವೊಂದು ಅಪ್ಲೋಡ್ ಆಗ್ಲಾರ್ದು ಬಿದ್ದಿಲ್ಲ. ಅವ್ರ ಸಮಸ್ಯೆ ಹೆಂಗ? ಆಮೇಲೆ ಕೃಷಿ ಇಲಾಖೆಯವರು ನೀವು ಯಾರ್ಯಾರಿಗೆ ಸಬ್ಸಿಡಿ ಕೊಟ್ಟಿರಿ ಟ್ರಾಕ್ಟ್ರಿಲಿಂದ, ಟ್ರಾಕ್ಟ್ರಿಗೆ SC STಗೆ ಸಬ್ಸಿಡಿ ಯಾರ್ಯಾರು ಕೊಟ್ಟಿರಿ, ಅವೆಲ್ಲ ಹೇಳ್ರಿ ಸ್ವಲ್ಪ. ಹಾ, ಎಷ್ಟು ಜನಕ್ಕೆ ಕೊಟ್ಟಿರಿ, ಎಷ್ಟು ಜನಕ್ಕೆ ಫೋಟೋ ತೆಗಿದಿರಿ?
ಈ ಸ್ಟಾಕ್ ಎಷ್ಟು ನೀವು ಸ್ಟಾಕ್ ಪಾಯಿಂಟ್ ನಿಮಗೆ ಗೋಡನ್ಗೆ ನೀವು ನಾವೇ ಖರೀದಿ ಮಾಡ್ತೀವಿ, ನೀವು ರೇಟ್ ಮಾಡಿ ತಗೊಳ್ತೀವಿ ಅಂತಂದು ಹೇಳ್ತಾರೆ.
ಹಾಂ ಸರ್.
ಈಗ ಯಾವ ಪ್ರಯೋಜನ ಕೊಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ.
ಹಾಂ ಸರ್.
ಈಗ ಅದು ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ತಂಬಾಕು ಅಂಥವಕ್ಕೆಲ್ಲ ಕಂಪಲ್ಸರಿ ಪರ್ಮಿಷನ್ ತಗೋಬೇಕು.
ಹಾಂ ಸರ್. ಪರ್ಮಿಷನ್ ತಗೋಬೇಕು ಸರ್.
ಒಂದ್ ವೇಳೆ ತಂಬಾಕು ಕಂಟಿನ್ಯೂ ಬೆಳೀತಂದ್ರೆ ದಿನ ಭೂಮಿ ಫಲವತ್ತತೆ ಹೋಗ್ಬಿಡುತ್ತೆ.
ಹೋಗುತ್ತೆ ಸರ್.
ಆಮೇಲೆ ಸ್ವಲ್ಪ ದಿವಸ ಹಂಗೆ ಕಂಟಿನ್ಯೂ ಮಾಡಿದ್ರೆ ಬೇರೆ ಫಲ ಬರೋದಿಲ್ಲ.
Yes sir.
ಹಂಗಾಗಿ ನಾವು ನಮ್ಮ ಸರ್ಕಾರ ಏನು ಮಾಡ್ತು, ಕಡಿವಾಣ ಹಾಕಿ ಕಂಪಲ್ಸರಿ ನಾವು ಬೆಳೆಯೋಕೇನು ಬೇಡ ಅಂತ ಹೇಳಿಲ್ಲ, Permission ತಗೊಂಡು ಬೆಳಿಬೇಕು, ಇಷ್ಟು ವರ್ಷ ಆದಮೇಲೆ ಮತ್ತೆ ನೀವು ಪರ್ಯಾಯ ಬೆಳೆ ಹಾಕಬೇಕಂತೇಳಿ ಒಂದು ನೀತಿ ಮಾಡಿದ್ವಿ.
Yes sir. Yes sir. Yes sir.
ಈಗ ಯಾವ್ಯಾವ ಕಂಪ್ನಿಗಳು ಬಂದು ಈ ರೀತಿ ಪ್ರಯೋಗ ಮಾಡೋಕ್ಕೆ ಉಪಯೋಗ ಮಾಡ್ಕೊಂಡ್ರೆ ನಿಮ್ಮ ಗಮನಕ್ಕೆ ಇಲ್ಲ ಅಂತಂದ್ರೆ ತಪ್ಪಾಗೋದಿಲ್ಲ.
Yes sir.
ನಾಳೆ ರೈತರಿಗೆ ಅವರು ಅವ್ರವ್ರ ಅಗ್ರಿಮೆಂಟ್ ಮಾಡ್ಕೊಂಡು ಏನೋ ಮಾಡಿ ಆಮೇಲೆ ನಮಗೆ ಬ್ಲೇಮ್ ಮಾಡ್ತಾರೆ, ಸರ್ಕಾರ ನೀವೇನು ಮಾಡ್ತಾ ಇದ್ರಿ ಇದೆಲ್ಲ ಆಮೇಲೆ ಲಾಸ್ ಆಗ್ತಾರೆ, ಅದು ಬೀಜ ಬರಲಿಲ್ಲ, ಇನ್ನೊಂದು ಆಗಿಲ್ಲ ಅಂತಂದ್ರೆ ಅವಾಗ ಅವ್ರು ಬರೋದು ನಮ್ಮ ತಲೆ.
Yes sir. Yes sir.
ಹೌದಾ? ಮತ್ತೆ ನೀವು ಅಂಥವು ಎಲ್ಲೆಲ್ಲಿ ಇದಾವೆ ನಿಮ್ಮ ಗಮನಕ್ಕೆ ಇರಬೇಕಲ್ಲ.
Yes sir.
ಈಗ ಹೆಚ್ಚಿಗೆ ಮಣ್ಣೂರು ಮಣ್ಣೂರು ಸುಬ್ರಹ್ಮಣ್ಯ ಆ ಭಾಗ ಎಲ್ಲ ಯಾರೋ ಬೇರೆ ಬೇರೆ ಕಂಪ್ನಿಯವ್ರು ಬಂದು ಈಗ ನಮಗೆ ತಿಳಿದ ಮಟ್ಟಿಗೆ ಅದೇ ಪುಣ್ಯಫಲ ಬೀಜ ಯಾವುದಂತ ಒಂದು ತಗೊಂತೀವಿ, ನೀವು ಕೊಡ್ರಿ ಮಾಡ್ರಿ ಅಂತಂದು ಹೇಳಿ ಏನೋ ಒಂದು ಅಗ್ರಿಮೆಂಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
Okay sir. ಸರ್, ಅದು ವಿಚಾರಿಸಿ ನಾನು 668 ಮಿಲಿಮೀಟರ್ ಜಾಸ್ತಿ ಆಗಿದೆ. ತದನಂತರ ನಮ್ಮ ಸಿರುಗುಪ್ಪ ಹೋಬಳಿನಲ್ಲಿ 12% ಜಾಸ್ತಿ ಆಗಿದೆ. ಕರೂರು ಮತ್ತು ತೆಕ್ಕಲಕೋಟೆ ವಿಭಾಗದಲ್ಲಿ 6 ಮತ್ತು 7% ಜಾಸ್ತಿ ಆಗಿದೆ ಸರ್. ಈ ಮಳೆ ಜಾಸ್ತಿ ಪ್ರಮಾಣ ಆಗಿದ್ದರಿಂದ ನಾವು ಕೂಡ 100ಕ್ಕೆ 102ರಷ್ಟು ಬಿತ್ತನೆ ಆಗಿತ್ತು ಸರ್ ನಮ್ಮ ಮುಂಗಾರಿನಲ್ಲಿ. ಬಟ್ ಹಿಂಗಾರಿನಲ್ಲಿ ನಮ್ಮ ಒಂದು ಡ್ಯಾಮ್ ದುರಸ್ತಿ, ಗೇಟ್ಗಳ ದುರಸ್ತಿ ಇರೋದ್ರಿಂದ ಸರ್ ನಾವು ರೈತರಿಗೆ ಖಾಲಿ ಬಿಡಲಾರ್ದೇ ಬೆಳೆ ಪರಿವರ್ತನೆ ಆಗಲಿ ಅಂತೇಳಿ ಈಗಾಗಲೇ ಸಾಕಷ್ಟು 1900 ಕ್ವಿಂಟಾಲಷ್ಟು ನಾವು ಊರಿಗೆ ಕೊಟ್ಟಿದ್ದೀವಿ ಸರ್. ಭತ್ತ ಆದ್ಮೇಲೆ ನಂತರ ಇದನ್ನ ಏನಾದ್ರು ಪಲ್ಸಸ್ ಅಂತ ಹಾಕೊಂಡು ದ್ವಿದಳ ಧಾನ್ಯಗಳು ಹಾಕೊಂಡ್ರೆ ಮಣ್ಣಿನ ಫಲವತ್ತತೆ ಚೆನ್ನಾಗಿ ಆಗುತ್ತೆ ಸರ್. ಅದಕ್ಕಾಗಿ ರೈತರಿಗೆ ಅದರ ಜೊತೆಗೆ ಮಣ್ಣಿನ ಫಲವತ್ತತೆ ಹೆಚ್ಚ್ಕೋಬೇಕಂತೇಳಿ ಸೆಣಬು ಬೀಜನೂ ತರಿಸ್ತಾ ಇದ್ದೀವಿ ಸರ್.
ಇಲ್ಲ ಅಂತಂದ್ರೆ ಈಗ ಖಾಲಿ ಬೀಳಿಲ್ದಂಗೆ ಅದ್ರಾಗೆ ಈಗ ಉರಿಗಡ್ಲೆ ಮಾತ್ರ ನೀವು ಸ್ಟಾಕ್ ಇಟ್ಕೊಂಡಾರೆ ಅಂತ ಹೇಳ್ತೀರಿ.
Yes sir. Yes sir.
ಈಗ ಇನ್ನೂ ನಮ್ಮ ರೈತರಿಗೆ ಬೇಡಿಕೆ ಏನೇನು
ಅದೇ ದಯಾಂಚ ಮತ್ತು ಸೆಣಬು ಕೇಳ್ತಾ ಇದ್ದಾರೆ sir.
ಹೇಳ್ತಾ ಇದ್ದಾರೆ, ನೀಡಬೇಕು ಅವ್ರಿಗೆ.
Yes sir.
ನಿಮ್ಮ ಹತ್ರ Stock ಇಲ್ಲ ಅಂತ ಹೇಳ್ತೀರಿ, ಬೇರೆ ಕಡೆ ತರಿಸ್ಬೇಕಂತಂದು ಹೇಳಿದ್ರೆ ನೀವು ಇನ್ನೂ ಸ್ಪಂದನೆ ಮಾಡಿಲ್ಲ.
Yes sir. Yes sir.
ನೀವು ಬರೀ ಹೇಳ್ತೀರಿ ರಿಪೋರ್ಟ್ ಹಾಕಿದ್ದೀವಿ, ನಮ್ಗೆ ಇನ್ನೂ ಬಂದಿಲ್ಲ ಅಂತ ಹೇಳ್ತೀರಿ. ಈಗ ಎಷ್ಟು ಬೇಡಿಕೆ ಇತ್ತು, ನೀವು ಎಷ್ಟಕ್ಕೆ ಬೇಡಿಕೆ ಕೊಟ್ಟಿದ್ರಿ?
Sir 650.
ಈಗ ನಾವು ಎಲ್ಲಿ ವೇಸ್ಟ್ ಇರ್ತವೆ, ಬೇಕಿರೋದಿಲ್ಲ ಅವ್ರಿಗೆ, ಅಂಥದ್ದಲ್ಲಿ ತರಿಸ್ಕೊಂಡು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿದ್ವಿ.
Yes sir.
ಈಗ ಈ ತಿಂಗಳು ಬಿಟ್ಟರೆ, ಈ ಒಂದು 15-20 ದಿವಸ ಬಿಟ್ಟರೆ ಭೂಮಿ ಏನು ಮಾಡೋಕ್ಕೆ ಬರೋದಿಲ್ಲ, ಮತ್ತೆ ಬೇರೆ ಬೇರೆ ಹೋಗ್ಬೇಕಾಗುತ್ತೆ.
Yes sir.
ನೀವು ಅಷ್ಟರೊಳಗೆ ನೀವು ಪ್ರಿಪ್ರೇಷನ್ ಇರಬೇಕು.
Yes
ಬರೀ ಹುರುಗಡ್ಲೆ ತಂದು ಇದೇ ಐತೆ ಇದೇ ಬೆಳೀರಿ ಅಂತಂದರೆ ಈಗ ಅವರು ಯಾವುದು ಡೇಟ್ಸ್ ಕೇಳ್ತಾ ಇದ್ದಾರೆ, ಇನ್ನೊಂದು ಯಾವುದು ಕೇಳ್ತಾರೆ
yes sir. Yes sir. ದಯಾಂಚ ಕೇಳ್ತಾ ಇದ್ದಾರೆ ಸರ್. ಸೆಣಬು sir.
ಜನರು ಇದಂಥವೆಲ್ಲ ಕೇಳ್ತಾರೆ. ಈಗ ಮಾರ್ಕೆಟ್ನಾಗ ಅವಕ್ಕೆ ವ್ಯಾಲ್ಯೂ ಇದಾವೆ, ಈಗ ಮಾರ್ಕೆಟ್ ರೇಟ್ ಐತೆ, ಅಂಥವ್ರನ್ನ ಬೆಳಿಬೇಕು ನೋಡ್ಬೇಕಂತ ಕೇಳ್ತಾರೆ.
Yes sir. Yes sir.
ನೀವು ಅಂಥವ್ರನ್ನ ತರಿಸಿ ಇಡ್ಬೇಕಂತ ನಾನು ಸ್ಟಾರ್ಟಿಂಗ್ ಫಸ್ಟಿಗೆ ಹೇಳಿದ್ದೆ.
Yes sir. But
ನಿಮಗೆ ಸುಮಾರು ಒಂದು 100-150 ರೈತರು ನಿಮ್ಗೆ ಅವಾಗಲೇ ನಿಮಗೆ ಮನವಿ ಮಾಡ್ಯಾರೆ, ಕೇಳ್ಯಾರೆ.
yes sir. Yes sir.
ನೀವು ಸುಮ್ಮನೆ ಆರ್ಕೆ ಉತ್ತರ ಕೊಡ್ತಿದ್ರೆ ಗಂಗಾವತಿಯಾಗ ಐತೆ ತಗೊಳ್ಳಿ, ಆ ಕಡೆ ಐತೆ ತಗೊಳ್ಳಿ ಅಂತ. ರೈತರು ನಮಗೆ ನಾವು ತರಿಸ್ಕೊಡ್ಬೇಕು, ಅವ್ರು ಹೋಗಿ ತರ್ಕೊಂಡ್ರೆ ಇನ್ನು ನಮಗೆ ಕೃಷಿ ಇಲಾಖೆ ಅದಕ್ಕೆ.
Sir, ಒಂದು ಸಬ್ಮಿಷನ್ ಸರ್.